ಭೂಮಿಯಲ್ಲಿ ಅತ್ಯಂತ ಶ್ರೇಷ್ಠವಾದ ಭಗವಂತನ ಸನ್ನಿಧಾನ ಇರುವಂಥ ಜಾಗ ಅಂತ ಹೇಳಿದರೆ ತಿರುಪತಿ ತಿಮ್ಮಪ್ಪನ ಕ್ಷೇತ್ರ. ಸಪ್ತಗಿರಿ ವಾಸ ಅಂತ ಹೇಳುವಂಥ ಹೆಸರಿನೊಂದಿಗೆ ಆ ಕ್ಷೇತ್ರ ತುಂಬ ಬೆಳೆದಿದೆ. ಕಲಿಯುಗದಲ್ಲಿ ಅತ್ಯಂತ ವಿಶಿಷ್ಟವಾದ ಅನುಗ್ರಹ ಮಾಡುವ ಶಕ್ತಿ ಇರುವುದು ಶ್ರೀಕೃಷ್ಣನಿಗೆ. ಅದೇ ಕೃಷ್ಣನ ಇನ್ನೊಂದು ರೂಪ ಪಾಂಡುರಂಗ ವಿಠಲ ಪಂಡರಾಪುರದ್ದು, ಇನ್ನೊಂದು ರೂಪ ಶ್ರೀನಿವಾಸ ದೇವರು ವೈಕುಂಠ, ಭೂವೈಕುಂಠ ಸ್ಥಾನವಾಗಿರ್ತಕ್ಕಂಥ ಶ್ರೀನಿವಾಸ ದೇವರು ತಿರುಮಲದಲ್ಲಿ. ತಿರುಮಲದಲ್ಲಿರುವ ಶ್ರೀನಿವಾಸ ದೇವರು ಈ ಕಲಿಯುಗದ ಭಕ್ತರಿಗೆ ಎಲ್ರಿಗೂ ಮನೆ ದೇವರು ಕೂಡ ಹೌದು. ಅಂತಹ ವಿಶಿಷ್ಟವಾದ ದೇವತಾ ಸನ್ನಿಧಾನವನ್ನು ಸ್ಮರಿಸಿಕೊಂಡು ಆ ಶ್ರೀನಿವಾಸ ದೇವರು ಎಲ್ಲೆಲ್ಲಿ ತಮ್ಮ ಉತ್ಸವದ ಮೂರ್ತಿ ಮನೆಗೆ ಹೋಗ್ತಾರೋ ಅಲ್ಲೆಲ್ಲ ಉತ್ಸವಗಳು ನಡೀತವೆ. ಹಾಗಾಗಿ ಶ್ರೀನಿವಾಸ ದೇವರ ಉತ್ಸವ ಮೂರ್ತಿಯ ಮೂಲಕ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಹೋದ ವರ್ಷವೂ ಕೂಡ ನಾವು ಅತ್ಯಂತ ವಿಜೃಂಭಣೆಯಿಂದ ಜರುಗಿದ್ದನ್ನು ನಾವು ನೋಡಿದ್ದೇವೆ. ಈ ವರ್ಷವೂ ಕೂಡ ಅದೇ ವಿಜೃಂಭಣೆಯಿಂದ ಜರುಗಿ ಎಲ್ಲ ಸನಾತನ ಧರ್ಮ ಸಂಸ್ಕೃತಿಯನ್ನು ನಂಬುವಂತಹ ಭಗವದ್ ಭಕ್ತರಿಗೆ ಶ್ರೀನಿವಾಸ ದೇವರು ವಿಶೇಷವಾದ ಸನ್ನಿಧಾನದಿಂದ ಅನುಗ್ರಹ ಮಾಡಿ ಎಲ್ಲ ಭಗವದ್ ಭಕ್ತರಲ್ಲಿ ಕೂಡ ಸನಾತನ ಧರ್ಮ ಸಂಸ್ಕೃತಿಯ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡಬೇಕು ಅಂತ ಹೇಳುವಂತಹದ್ದು ಶ್ರೀನಿವಾಸ ಕಲ್ಯಾಣೋತ್ಸವದ ಬಹಳ ದೊಡ್ಡ ವಿಶಿಷ್ಟವಾದ ಉದ್ದೇಶ. ಈ ಉದ್ದೇಶಕ್ಕೋಸ್ಕರ ಪುತ್ತಿಲ ಪರಿವಾರದವರು ಮತ್ತು ಬೇರೆ ವಿವಿಧ ಧಾರ್ಮಿಕ ಸಂಘ ಸಂಸ್ಥೆಗಳು ಮತ್ತು ಅನೇಕ ಭಗವದ್ಭಕ್ತರ ಸಹಯೋಗದೊಂದಿಗೆ ಎಲ್ಲ ತಯಾರಿಗಳು ನಡೀತಾ ಇದ್ದಾವೆ. ಇವತ್ತು ಅದಕ್ಕೆ ಪೂರಕವಾದ ರೀತಿಯಲ್ಲಿ ಆಹ್ವಾನ ಪತ್ರಿಕೆಯ ಉದ್ಘಾಟನೆ ನಡೆದಿದೆ. ಇನ್ನು ಬೇರೆ ಬೇರೆ ಸಂಘಟನೆಗಳ ಮೂಲಕ ಮತ್ತು ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಸಮಿತಿಗಳ ಮೂಲಕ ಅತ್ಯಂತ ವ್ಯವಸ್ಥಿತವಾದ ರೀತಿಯಲ್ಲಿ ಈ ಉತ್ಸವಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆ ನಡೀಲಿಕ್ಕಿದೆ. ಆಮೇಲೆ ಡಿಸೆಂಬರ್ 29, 28, 29 2 ದಿವಸಗಳಲ್ಲಿ ಅತ್ಯಂತ ಅದ್ದೂರಿಯಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆದು ಲಕ್ಷಾಂತರ ಜನ ಭಕ್ತರು ಇದರಲ್ಲಿ ಪಾಲ್ಗೊಂಡು ಶ್ರೀನಿವಾಸನ ಮಹಿಮೆಯನ್ನು ಆಸ್ವಾದಿಸಿ ಶ್ರೀನಿವಾಸನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿ ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ದ್ರವ್ಯಗಳು, ಆರ್ಥಿಕವಾದ ಸಂಪನ್ಮೂಲತೆಗಳನ್ನು ಕೂಡ ಭಗವದ್ಭಕ್ತರು ಎಲ್ಲರನ್ನು ಕ್ರೋಢೀಕರಿಸಿಕೊಟ್ರೆ ಖಂಡಿತ ಈ ಕಾರ್ಯಕ್ರಮ ಅತ್ಯಂತ ವಿಶಿಷ್ಟವಾಗಿ ಜರುಗಲಿಕ್ಕೆ ಸಾಧ್ಯವಾಗಿದೆ. ಇವತ್ತು ಧಾರ್ಮಿಕ ಮುಖಂಡರು, ರಾಜಕೀಯ ಮುಖಂಡರು ಮತ್ತು ಇನ್ನಿತರ ಅನೇಕ ಭಗವದ್ಭಕ್ತರ ಸಹಯೋಗದೊಂದಿಗೆ ಈ ಉದ್ಘಾಟನಾ ಪತ್ರಿಕೆಯನ್ನು ಸಮಾಜಕ್ಕೆ ಅರ್ಪಣೆ ಮಾಡಲಿಕ್ಕೆ ನಮಗೆ ತುಂಬ ಸಂತೋಷ ಆಗಿದೆ. ಪುತ್ತಿಲ ಪರಿವಾರ ಮತ್ತು ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯಲಿ ಅಂತ ಹೇಳ್ತಾ, ಎಲ್ರಿಗೂ ಶುಭಾಶಯವನ್ನು ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ.